ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಇಲ್ಲಿ ಭಾರ್ಗವಿ ಮತ್ತೆ ಅರ್ಜುನ್ ಇಬ್ರು ಕೂಡ ವಾಪಸ್ ಮನೆಗೆ ಬರ್ತಿದ್ದಾರೆ. ಮನೆಗೆ ಬರ್ತಿರೋದ್ರ ಹಿಂದೆ ಭಾರ್ಗವಿಯ ಹುನ್ನಾರನೆ ಅಡಕಿನಂತದ. ಹಾಗಿದ್ರೆ ಇಷ್ಟು ದಿನ ಸಂಚು ಮಾಡ್ತಿದ್ರ ಬೃಂದ, ನಿರ್ಮಲಾ, ಸಾಕ್ಷಿ, ಜೆ ಪಿ ಎಲ್ರಿಗೂ ಕೂಡ ಪ್ರತಿತಂತ್ರವನ್ನ ಹೂಡದೆ ನಿಜವಾಗ್ಲೂ ಭಾರ್ಗವಿ ಪಾಠ ಕಲಿಸ್ತಾಳ, ಸಂಧ್ಯಾ ಸಾವಿಗೆ ನ್ಯಾಯ ಕೊಡಿಸ್ತಾಳ, ಸಂಧ್ಯಾಳನ್ನ ಮತ್ತೆ ಜೀವಂತಗೊಳಿಸ್ತಾಳ. ಏನಾಯ್ತು, ಏನ್ ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಶ್ಯಾಮ್ ಒಂದು ಮಾತನ್ನ ಹೇಳ್ತಾರೆ. ಆ ಒಂದು ಮಾತು ನಿಜವಾಗ್ಲೂ ವೃಂದಾನ ಒಂದು ದೊಡ್ಡ ಹುನ್ನಾರನೆ ಮಾಡೋ ಹಾಗೆ ಮಾಡುತ್ತೆ. ಅದಕ್ಕೆ ಕಾರಣ ಭಾರ್ಗವಿ ಪರ ಇಡೀ ಸಮಾಜ ನಿಂತದ. ನಿಜವಾಗ್ಲೂ ಜಿ ಪಿ ಪಾಟೀಲ್ ಪರಕ್ಕಿಂತ ಭಾರ್ಗವಿ ಪರ ನಿಂತಿರೋ ಪರ್ಸೆಂಟೇಜ್ ಜಾಸ್ತಿ ಇದೆ ಅಂತ ಶ್ಯಾಮ್ ಹೇಳ್ತಾರೆ. ಅದೇ ಕಾರಣಕ್ಕೆ ಅದೇ ಜನದಿಂದ ಜನರಿಂದ ಇಲ್ಲಿ ಭಾರ್ಗವಿಗೆ ಮಹಾಮಂಗಳಾರತಿ ಮಾಡಿಸ್ಬೇಕು ಅಂತ ಹೇಳಿ ವೃಂದ ಡಿಸೈಡ್ ಮಾಡ್ಕೋತಾಳೆ. ಅದಕ್ಕೆ ಒಂದು ವಿಜಯದಶಮಿ ದಿನ ಅನ್ನೋದನ್ನ ಕೂಡ ಗೊತ್ತು ಮಾಡ್ಕೋತಾಳೆ. ಅದೇ ರೀತಿಯಾಗಿ ಆ ಒಂದು ವಿಜಯದಶಮಿ ದಿನದಂದು ಶಕುಂತಲಾ ಅವರು ಅರ್ಜುನ್ ಮತ್ತೆ ಭಾರ್ಗವಿಗೆ ಮತ್ತೊಮ್ಮೆ ಮದುವೆ ಮಾಡಿಸ್ತಾರೆ. ಮತ್ತೆ ಅರ್ಜುನ್ ಭಾರ್ಗವಿಗೆ ಮಾಂಗಲ್ಯ ಧಾರಣೆಯನ್ನ ಮಾಡ್ತಾರೆ. ಆ ಒಂದು ಸಮಯದಲ್ಲಿ ನಿಜವಾಗ್ಲೂ ಭಾರ್ಗವಿಗೆ ಅರ್ಜುನ್ ಪ್ರೀತಿ ಕಾಣಿಸುತ್ತೆ. ಅವನ ಕಣ್ಗಳಲ್ಲಿ ಹಳೆ ಪ್ರೀತಿ ಕಾಣಿಸ್ತದೆ. ನನ್ ಬುದ್ಧಿ ಮಾತ್ ಕೇಳ, ಮನ್ಸಿನ ಮಾತ್ ಕೇಳ, ಮನ್ಸು ಒಳ್ಳೆಯವನು ಅನ್ನತ್ತೆ, ಬುದ್ಧಿ ಇವನು ಸಂಧ್ಯಾ ಸಾವಿಗೆ ನಿಜವಾಗ್ಲೂ ಕಾರಣ ಆಗತಾನೆ ಅಂತ ಅನ್ಸುತ್ತೆ. ನನ್ನ ಪ್ರೀತಿ ಮತ್ತೆ ನನ್ನನ್ನ ಕಾಡ್ತದೆ ಅಂತ ಭಾರ್ಗವಿಗೆ ಅನ್ಸೋಕೆ ಶುರುವಾಗುತ್ತೆ. ಇದೆಲ್ಲದರ ನಡುವೆ ಇವರಿಬ್ರು ಒಟ್ಟಿಗೆ ಪೂಜೆ ಮಾಡಿದ ನಂತರ ಅಲ್ಲಿಗೆ ಜನಗಳು ಎಂಟ್ರಿ ಕೊಡ್ತಾರೆ. ಜನಗಳು ಎಂಟ್ರಿ ಕೊಟ್ಟದೆ ಭಾರ್ಗವಿ ಮುಖಕ್ಕೆ ಮಸಿ ಬಳಿತಾರೆ. ಇದನ್ನ ನೋಡಿದೆ ಅರ್ಜುನ್ ಕೆಂಡಾಮಂಡಲ ಆಗ್ತಾರೆ. ಯಾರೇ ನೀವು ನನ್ನ ಹೆಂಡತಿ ಮುಖಕ್ಕೆ ಮಸಿ ಬಳಿಯೋದಕ್ಕೆ ಏನಿದೆ ನಿಮ್ಗೆಲ್ಲ ಯೋಗ್ಯತೆ ಅಂತ ಹೇಳ್ತಿದ್ರೆ ಈ ಭಾರ್ಗವಿ ಸಂಧ್ಯಾ ಸಾಯಿಸೋದಕ್ಕೆ ಕಾರಣ ಆದ್ಲು. ನಿಜವಾಗ್ಲೂ ಇವಳಿಂದಾನೇ ಸಂಧ್ಯಾ ಸತ್ತಿದ್ದು. ಸಂಧ್ಯಾಗೆ ಅನ್ಯಾಯನೇ ಆಗಿರ್ಲಿಲ್ಲ. ಸಂಧ್ಯಾ ಮನಸ್ಸಲ್ಲಿ ಇಲ್ದೇ ಇರ್ತಕ್ಕಂಥ ಭಾವನೆಯನ್ನ ಹುಟ್ಟು ಹಾಕಿದ್ಲು. ಅದರಿಂದಾನೇ ಇವತ್ತು ಸಂಧ್ಯಾ ಸಾವಾಗಿದೆ. ಈ ಒಂದು ಸಮಾಜದಲ್ಲಿ ಹೆಣ್ಮಕ್ಳ ಬೆಳವಣಿಗೆ ಆಗ್ತದೆ, ಅಭಿವೃದ್ಧಿ ಆಗ್ತದೆ ಅಂತ ಒಂದು ಸಮಯದಲ್ಲಿ ಈಕೆ ಇಂಥ ಹುನ್ನಾರವನ್ನ ಮಾಡಿ ಸಂಧ್ಯಾ ಸಾವಿಗೆ ಕಾರಣ ಆಗ್ಬಿಟ್ಲು. ಇವಳು ಕೋಟನ್ನ ಧರಿಸೋದಲ್ಲ, ಕಪ್ಪು ಕೋಟನ್ನ ಧರಿಸೋ ಬದಲು ಕಪ್ಪು ಮಸಿಗೆ ಯೋಗ್ಯಳು ಅಂತ ಹೇಳಿ ಮಸಿ ಬಳಿತಾರ. ಇದರಿಂದ ಮತ್ತು ರುಚಿಗೆದ್ದಂತ ಅರ್ಜುನ್, ನಿಮ್ಗೆ ಯೋಗ್ಯತೆ ಇಲ್ಲ, ನನ್ನ ಹೆಂಡತಿ ಎಂತವಳು ಅಂತ ಗೊತ್ತಿದ್ಯಾ? ನನ್ನ ಹೆಂಡತಿ ಬೆಂಕಿ ಅಂತವಳು, ಅವಳು ನ್ಯಾಯಕ್ಕೋಸ್ಕರ ಹೋರಾಡೋಳು. ಇಷ್ಟು ದಿನ ಕೂಡ ನ್ಯಾಯಕ್ಕೆ ಹೋರಾಡಿದ್ಲು, ಮುಂದೆನೂ ಕೂಡ ನ್ಯಾಯಕ್ಕೆ ಹೋರಾಡ್ತಾಳೆ. ಇವತ್ತಿಗೂ ಕೂಡ ಸಂಧ್ಯಾ ಸಾವಿಗೆ ಮರುಕ ಪಡ್ತಿದ್ದಾರೆ, ಸಂಧ್ಯಾ ಸಾವಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಯೋಚನೆ ಮಾಡ್ತಿದ್ದಾರೆ. ಆದ್ರೆ ನೀವೆಲ್ಲ ಅನ್ಕೊಂಡಾಗೆ ಯಾವತ್ತೂ ಭಾರ್ಗವಿ ಯೋಚನೆ ಮಾಡ್ಲಿಲ್ಲ. ಅವರು ತಮ್ಮ ಬದುಕನ್ನೇ ಪಣಕ್ಕಿಟ್ರು ಸಂಧ್ಯಾಗೋಸ್ಕರ. ತಾವು ಪ್ರಾಣಾಪಾಯವನ್ನ ಕೂಡ ಅನುಭವಿಸಿದ್ರು. ಅವರ ಇಡೀ ಮನೆ ಜೀವನ ಪಣಕ್ಕಿಟ್ರು.
ಅಂಥವ್ರ ಬಗ್ಗೆ ಈ ರೀತಿ ಮಾತಾಡ್ತಿದ್ರಲ್ಲ, ನಿಮ್ಗೆ ಯೋಗ್ಯತೆ ಇದೆಯಾ? ನಿಮ್ಗೆ ಮನುಷ್ಯತ್ವ ಇದೆಯಾ? ಯಾರೇ ನೀವೆಲ್ಲ ನನ್ನ ಹೆಂಡತಿ ಬಗ್ಗೆ ಮಾತಾಡೋಕೆ ಅಂತ ಅರ್ಜುನ್ ತರಾಟೆ ತಗೋತಾರೆ. ಏನಪ್ಪ ಇಂಥವಳ ಮದುವೆ ಆಗಿ ಬಂದಿದ್ಯಲ್ಲ, ಜಿ ಪಿ ಸರ್ ಅಂತ ಮನೆಗೆ ಇವಳು ನಾಲಾಯಕು, ಇಂಥವಳನ್ನ ಯಾಕೆ ಮದುವೆ ಆದ? ಇಂಥ ಸಾವಿಗೆ, ಸಂಧ್ಯಾ ಸಾವಿಗೆ ಕಾರಣ ಆದವಳನ್ನ ಮದುವೆ ಆಗಿ ಮನೆ ಕರ್ಕೊಂಡು ಬಂದು ಇಟ್ಕೊಂಡಿದ್ಯಲ್ಲ, ನಿನ್ ಬುದ್ಧಿಗೆ ಏನಾಗಿದೆ ಅಂತ ಕೇಳ್ತಿದ್ದಾರೆ. ಇದೇ ರೀತಿ ನನ್ನ ಹೆಂಡತಿ ಬಗ್ಗೆ ಮಾತನಾಡಿದ್ರೆ ಖಂಡಿತ ನಾನು ಪೊಲೀಸ್ ಅವ್ರಿಗೆ ಕಂಪ್ಲೇಂಟ್ ಕೊಡ್ಬೇಕಾಗತ್ತೆ, ಪೊಲೀಸ್ ಅವ್ರನ್ನ ಈಗಲೇ ಕರೆಸ್ತೀನಿ ಅಂತ ಅರ್ಜುನ್ ಕಾಲ್ ಮಾಡೋಕೆ ಮುಂದಾಗ್ತಾರೆ. ಬಟ್ ನಿರ್ಮಲಾ ಪಾಟೀಲ್, ಸಾಕಪ್ಪ ಸಾಕು ಅರ್ಜುನ್, ನಿನ್ನ ಹೆಂಡತಿಯಿಂದ ನಮ್ಮ ಮರ್ಯಾದೆ ಹೋಗ್ತಿರೋದೇ ಸಾಕು, ಮತ್ತು ಪೊಲೀಸ್ ಅವ್ರನ್ನ ಕರೆದು ಜಿ ಪಿ ಮರ್ಯಾದೆ ಹೋಗಿಸ್ಬೇಡ, ಸುಮ್ಮನೆ ಇದ್ಬಿಡು ಅಂತಾರೆ. ಅಷ್ಟರಲ್ಲಿ ಇಲ್ಲಿ ಅರ್ಜುನ್ಗೆ ಏನೋ ಒಂದು ಕೆಲಸ ಬರುತ್ತೆ, ಅಲ್ಲಿಂದ ಹೊರಡ್ತಾರೆ. ಈ ಕಡೆ ಜಯಂತ್ ಅವರು ಈ ಒಂದು ಜನಗಳಿಗೆ ಸರಿಯಾಗಿ ಪಾಠ ಹೇಳಿ ಚಳಿ ಬಿಡಿಸ್ತಿದ್ದಾರೆ. ನೀವೀಗ ಇಲ್ಲಿಂದ ಹೋಗ್ಬೇಕು, ನೀವೇನಾದ್ರೂ ಇಲ್ಲಿಂದ ಹೋಗದೆ ಇದ್ರೆ ಖಂಡಿತ ಪೊಲೀಸ್ ಅವ್ರನ್ನ ಕರೆದು ನಿಮ್ಮನ್ನ ಒದ್ದು ಓಡಿಸ್ಬೇಕಾಗತ್ತೆ ಅಂತ ಹೇಳ್ತಾರೆ. ಇದರಿಂದ ಜನಗಳು ಮತ್ತೂ ಒಂದಷ್ಟು ಭಾರ್ಗವಿ ಬಗ್ಗೆ ಕೀಳಾಗಿ ಮಾತನಾಡ್ತಾರೆ. ತದನಂತರ ಅಲ್ಲಿಂದ ಹೊರಡ್ತಾರೆ. ಇಲ್ಲಿ ನಿಜವಾಗ್ಲೂ ಶ್ಯಾಮ್, ಏನ್ ಭಾರ್ಗವಿ ಮೆರೀತಾ ಇದ್ದ, ಜನಗಳು ನನ್ನ ಪರ ಇದ್ದಾರೆ ಹಾಗೆ ಹೀಗೆ ಅಂತ, ಈಗ್ಲಾದ್ರೂ ಗೊತ್ತಾಯ್ತಾ ಜನಗಳು ಯಾರ ಪರ ಇದ್ದಾರೆ ಅಂತ? ಛೆ, ನಿಜವಾಗ್ಲೂ ಜಿ ಪಿ ಸರ್ ಈ ಸಮಯದಲ್ಲಿ ಇದನ್ನ ನೋಡೋದಕ್ಕೆ ಇರ್ಬೇಕಾಗಿತ್ತು. ಆದ್ರೆ ಹೀಗೂ ಇಲ್ಲ, ಪರವಾಗಿಲ್ಲ ಫೋಟೋ ತಗೋತೀನಿ ಅಂತ ಹೇಳಿ ಫೋಟೋ ಕ್ಯಾಪ್ಚರ್ ಮಾಡ್ಕೊಳ್ಳೋಕೆ ಶ್ಯಾಮ್ ಮುಂದಾಗ್ತಾರೆ. ಬಟ್ ಇಲ್ಲಿ ಬೃಂದ, ನೋಡು ಶ್ಯಾಮ್, ಎಲ್ಲಾನು ಕೂಡ ಫೋಟೋ ಕ್ಯಾಪ್ಚರ್ ಮಾಡಬಾರ್ದು, ಕೆಲವನ್ನ ಕಣ್ಣಲ್ಲಿ ನೋಡಿ ಅನುಭವಿಸ್ಬೇಕು ಅಂತ ಹೇಳ್ತಾರೆ. ಇದು ಯಾವುದನ್ನ ಕೂಡ ಕೇಳೋಕಾಗ್ದಿರೋ ಭಾರ್ಗವಿ ಅಲ್ಲಿಂದ ಹೊರಟು ಬಿಡ್ತಾಳೆ. ತದನಂತರ ಇಲ್ಲಿ ನಿರ್ಮಲಾ ಮತ್ತೆ ಸಾಕ್ಷಿ ಫುಲ್ ಖುಷಿ ಪಡ್ತಿದ್ರೆ, ಇದಕ್ಕೆಲ್ಲ ಕಾರಣ ನಾನೇನೆ, ಏನೋ ಹೇಳ್ತಿದ್ರಲ್ವಾ ಭಾರ್ಗವಿ ಪರ ಇದ್ದೀನಿ, ನನ್ನ ಎಲ್ಲ ವಿಶ್ವಾಸ ಕೂಡ ಭಾರ್ಗವಿ ಪರ ಇದೆ ಅಂತ, ಇದನ್ನ ಮಾಡಿಸಿದ್ದು ಯಾರು ಅಂತ ಅನ್ಕೊಂಡ್ರಿ, ಇದನ್ನೆಲ್ಲ ನಾನೇ ಮಾಡಿಸಿದ್ದು, ನನಗೆ ಯಾರು ಮುಖ್ಯ ಅಂತ ಈಗಲಾದ್ರೂ ಗೊತ್ತಾಯ್ತಾ ನಿಮ್ಗೆ ಅಂತ ಬೃಂದ ಕೇಳಿದಾಗ ನಿರ್ಮಲಾ ಸಾಕ್ಷಿ ಇಬ್ರು ಕೂಡ ತಲೆ ಅಲ್ಗಾಡಿಸ್ತಿದ್ದಾರೆ. ಇತ್ತ ಕಡೆ ನಿಜವಾಗ್ಲೂ ಕುಸಿದು ಹೋದಂತ ಭಾರ್ಗವಿ ದೇವಸ್ಥಾನದ ಮುಂದೆ ಬಂದು ದೇವ್ರನ್ನ ಪ್ರಶ್ನೆ ಮಾಡ್ತಿದ್ದಾಳ. ಈ ಕಡೆ ಬೃಂದ ಅಂತೂ ತನ್ನ ಅತ್ತೆ ಹತ್ರ ಯಾವುದೇ ಕಾರಣಕ್ಕೂ ಭಾರ್ಗವಿ ಮನೆಗೆ ಬರ್ತಾಳ, ಇಷ್ಟೆಲ್ಲ ಅವಮಾನ ಆದ್ಮೇಲೆ, ಖಂಡಿತ ಇಷ್ಟು ಅವಮಾನ ಆದ್ಮೇಲೆ ಅವಳು ಯಾವುದೇ ಕಾರಣಕ್ಕೂ ಕೂಡ ಮನೆಗೆ ಬರೋಕ್ ಸಾಧ್ಯ ಇಲ್ಲ ಅಂದಾಗ ಹಾಗಿದ್ರೆ ಕೆರೆನೋ ಬಾವಿನೋ ನೋಡ್ಕೋತಾಳೆ ಅಂತ ಸಂಭ್ರಮಿಸ್ತಾರೆ ಎಲ್ಲರೂ ಕೂಡ. ಆದ್ರೆ ಇಲ್ಲಿ ಭಾರ್ಗವಿ ದೇವ್ರನ್ನ ಪ್ರಶ್ನೆ ಮಾಡ್ತಿದ್ದಾಳೆ, ನಿಜವಾಗ್ಲೂ ಎಲ್ಲಿ ಹೋಗಿದ್ಯಾ ನೀನು? ಈ ಒಂದು ಅವಮಾನನ ಅನುಭವಿಸ್ಬೇಕು ಅಂತಾನೆ ಇಷ್ಟೆಲ್ಲ ಮಾಡಿದ್ಯಾ? ನಾನು ಮಾಡಿರೋ ತಪ್ಪಾದ್ರೂ ಏನು? ಸಂಧ್ಯಾ ಸಾವಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಈ ಕ್ಷಣಕ್ಕೂ ಹೋರಾಟ ಮಾಡ್ತಿದ್ದೀನಿ, ನ್ಯಾಯದ ಪರ ನಿಂತಿದ್ದೆ ತಪ್ಪ? ನನ್ನಮ್ಮ ಯಾವಾಗ್ಲೂ ಒಂದ್ ಮಾತನ್ನು ಹೇಳ್ತಾ ಇದ್ರು, ದುಡ್ಡು ಮಾಡು ಕೆಲಸ ಮಾಡು ಅಂತ. ಆದ್ರೆ ನನ್ನ ತಂದೆ ನ್ಯಾಯ ನೀತಿ ಧರ್ಮ ಅಂತ ನನ್ನಲ್ಲಿ ತುಂಬಿದ್ರು. ಹಾಗಾಗಿ ನಾನು ಕೂಡ ನ್ಯಾಯಪರವಾಗಿ ನಿಂತ ನ್ಯಾಯ ಕೊಡಿಸ್ಬೇಕು ಅನ್ಕೊಂಡೆ. ಅಸಹಾಯಕಳಾಗಿ ನಿಂತಂತ ಸಂಧ್ಯಾ ಪರ ಹೋಗಿ ನ್ಯಾಯಕ್ಕೋಸ್ಕರ ಹೋರಾಡ್ದೆ. ಆದ್ರೆ ಇವತ್ತು ನನಗೆ ಸಿಕ್ಕಿದ್ದೇನು? ಈ ಒಂದು ಕಪ್ಪು ಮಸಿ ಅವಮಾನ, ಇದೇ ಒಂದು ಸನ್ಮಾನಕ್ಕೋಸ್ಕರನೇ ನಾನು ಇಷ್ಟೆಲ್ಲ ಮಾಡಿದ್ದ. ಹಾಗಿದ್ರೆ ಒಳ್ಳೆತನಕ್ಕೆ ಬೆಲೆನೇ ಇಲ್ವಾ? ಹಾಗಿದ್ರೆ ಕೆಟ್ಟತನಕ್ಕೇನೆ ಬೆಲೆ? ಒಳ್ಳೇದಾಗಿ ಒಳ್ಳೇದಾಗಿ ಯೋಚನೆ ಮಾಡಿ ನ್ಯಾಯ ಧರ್ಮ ಅಂತ ಯೋಚನೆ ಮಾಡೋ ನಮ್ಗಳಿಗೆ ಇಷ್ಟೇನಾ ಬೆಲೆ? ಇದಕ್ಕೇನಾ ಕಲ್ಲಾಗೆ ಕೂತ್ಕೊಂಡು ಅಲಂಕಾರ ಮಾಡಿಕೊಂಡು ಕೂತ್ಬಿಟ್ರೆ ನಿನ್ನ ಕತೆ ಮುಗ್ದೋಯ್ತಲ್ವಾ? ನಿನಗೆ ನಮ್ಗಾದ್ರೆ ಏನು ಆಗಬೇಕು ಅಂತೆಲ್ಲ ಭಾರ್ಗವಿ ಪ್ರಶ್ನೆ ಮಾಡ್ತಿದ್ದಾಳೆ. ನನ್ನ ಪ್ರಶ್ನೆಗೆ ಉತ್ತರ ಕೊಡು ಬಾ ಅಂತ ಹೇಳ್ತಿದ್ದಾರೆ. ಕೊನೆಗೂ ದೈವಶಕ್ತಿ ಭಾರ್ಗವಿ ಮುಂದೆ ಬಂದು ನಿಂತದ. ದೇವಿ ಬಂದಿದ್ದೆ ಭಾರ್ಗವಿ ಮನಸ್ಸಲ್ಲಿ ಇರ್ತಕ್ಕಂಥ ಸಾಕಷ್ಟು ಪ್ರಶ್ನೆಗಳಿಗೆ ಉತ್ತರವನ್ನ ಕೊಡೋದ್ರ ಮುಖಾಂತರ ಆಕೆಯ ಮನಸ್ಸಲ್ಲಿ ದೃಢವಾದ ನಂಬಿಕೆಯನ್ನ ಹುಟ್ಟಿಸಿ ಧೈರ್ಯವನ್ನ ತುಂಬಿ ಮತ್ತೆ ಮನೆಗೆ ವಾಪಸ್ ಹೋಗುವ ಹಾಗೆ ಮಾಡ್ತಾರೆ. ಅರ್ಜುನ್ ಅಲ್ಲಿಗೆ ಎಂಟ್ರಿ ಕೊಡ್ತಾರೆ. ದೇವಿ ಹೋಗ್ತಿದ್ದಾಗೇನೆ ಇಲ್ಲಿ ಮಳೆ ಬರುತ್ತೆ. ಮಳೆಯಲ್ಲಿ ಅವಳ ಕಪ್ಪು ಮಸಿ ಅಳಿಸಿ ಹೋಗುತ್ತ. ಮನೆಗೆ ಅರ್ಜುನ್ ಭಾರ್ಗವಿಯನ್ನ ಕರ್ಕೊಂಡು ಬರ್ತಿದ್ದಾಗೆ ಬೃಂದ ನಿರ್ಮಲ ಶಾಕ್ ಆಗ್ತಾರೆ. ನಂತರ ಭಾರ್ಗವಿ ಅಲ್ಲಿ ಕಣ್ಣೀರ್ ಹಾಕೊಂಡು ಕೂತಿದ್ರೆ ಇಲ್ಲಿ ಮನೆಯವರೆಲ್ಲ ನೆಮ್ಮದಿಯಿಂದ ಊಟ ಮಾಡ್ತಿರ್ತಾರೆ. ಇದರಿಂದ ಅರ್ಜುನ್ ರುಚಿಗೇಳ್ತಾರೆ, ನೀವೆಲ್ಲ ಮನುಷ್ಯರ, ಭಾರ್ಗವಿ ಅಲ್ಲಿ ಕಣ್ಣೀರ್ ಹಾಕೊಂಡು ಕೂತಿದ್ರೆ ನೆಮ್ಮದಿಯಿಂದ ಊಟ ಮಾಡ್ತಿದ್ರಲ್ಲ ಅಂತ ಕೇಳ್ತಿದ್ದಾಗೆ ಭಾರ್ಗವಿ ಅಲ್ಲಿಗೆ ಬಂದಿದ್ದೆ, ನೀವ್ಯಾಕೆ ಅವರನ್ನ ಪ್ರಶ್ನೆ ಮಾಡ್ತಿದ್ರ, ಬಿಡಿ ಅರ್ಜುನ್ ಅಂತ ಹೇಳಿ ಹೇಳಿದಾಗ, ನೋಡು ಭಾರ್ಗವಿ, ಒಂದ್ ಮಾತು ಹೇಳ್ತಿದ್ದೀನಿ, ಈ ಮನೇಲಿ ಯಾರು ಹೆಣ್ಮಕ್ಳು ಕೆಲ್ಸಕ್ಕೆ ಹೋಗೋದಿಲ್ಲ, ನೀನ್ ಈ ಮನೆ ಸೊಸೆ ಆಗಿರ್ಬೇಕು ಅಂದ್ರೆ ನೀನು ಕೆಲ್ಸಕ್ಕೆ ಹೋಗುವ ಹಾಗಿಲ್ಲ ಅಂತ ನಿರ್ಮಲಾ ಹೇಳಿದಾಗ, ಖಂಡಿತ ನಾನು ಈ ಮನೆ ಸೊಸೆಯಾಗೇ ಇರ್ತೀನಿ, ಯಾವುದೇ ಕಾರಣಕ್ಕೂ ಕೆಲ್ಸಕ್ಕೆ ಹೋಗೋದಿಲ್ಲ ಅಂತ ಭಾರ್ಗವಿ ಹೇಳಿದ ಮಾತು ನಿಜವಾಗ್ಲೂ ನಿರ್ಮಲಾ, ಸಾಕ್ಷಿ ಹಾಗೆ ವೃಂದ ಎಲ್ಲರನ್ನ ಕೂಡ ಬೆಚ್ಚಿ ಬೀಳ್ಸುತ್ತೆ. ಏನಪ್ಪಾ ಇದು, ಜೀವ ಜೀವ ಅಂತ ಕೋಟನ್ನ ಹಾಕೊಂಡು ಹೋಗ್ತಿದ್ಲು, ಈಗ ನೋಡಿದ್ರೆ ಕೆಲ್ಸನೇ ಹೋಗೋದಿಲ್ಲ ಅಂತ ಹೇಳ್ತಿದ್ದಾಳೆ. ಹಾಗಿದ್ರೆ ಸಂಧ್ಯಾ ಸಾವಿಗೆ ನ್ಯಾಯ ಕೊಡ್ಸಲ್ವಾ ಇವಳು ಅಂತ ಬೃಂದಾಗೆ ಅನ್ಸೋಕೆ ಶುರುವಾಗುತ್ತೆ. ಆದ್ರೆ ಪಾಪ ಏನ್ ಗೊತ್ತು ಭಾರ್ಗವಿ ಪ್ಲಾನ್ ಏನು ಅಂತ. ಆಲ್ರೆಡಿ ಭಾರ್ಗವಿಗೆ ರೀತು ಮೇಲೆ ಡೌಟ್ ಬಂದದ, ರೀತು ಹಿಂದೆ ಬಿದ್ದದಾಳೆ, ಸತ್ಯ ಶೋಧನೆಗೆ ಮುಂದಾಗಿದ್ದಾಳೆ. ಅತ್ತ ಕಡೆ ವಂದನ ರೀತುನೇ ಸಂಧ್ಯಾನ ಸಾಯಿಸಿದ್ದು ಅನ್ನೋ ವಿಷಯ ಇಟ್ಕೊಂಡು ಅರ್ಜುನ ಟ್ರ್ಯಾಪ್. ಭಾರ್ಗವಿ ಮಾಡಿರ್ತಕ್ಕಂಥ ಪ್ಲಾನ್ ಇಂದ ಖಂಡಿತವಾಗ್ಲೂ ಸಂಧ್ಯಾ ಸಾವಿಗೆ ನ್ಯಾಯ ಸಿಕ್ಕಿ ಸಂಧ್ಯಾ ಜೀವಂತಗೊಳ್ತಾಳೆ ಅನ್ನೋದನ್ನ ಕಾದು ನೋಡ್ಬೇಕಾಗಿದೆ.